ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಓಂಕಾರ ಅಂದರೆ ಏನು ಅನ್ನೋದನ್ನು ತಿಳ್ಕೊಂಡು ಓಂಕಾರ ಧ್ಯಾನವನ್ನು ಮಾಡೋಣ. ಎಲ್ಲ ವೇದಗಳ ಸಾರನೇ ಓಂಕಾರ. ಎಲ್ಲ ವೇದಗಳ ಅಂಶಗಳನ್ನು ಒಂದುಗೂಡಿಸಿದ್ರೆ, ಒಂದೇ ಅಕ್ಷರದಲ್ಲಿ ಹೇಳಬೇಕಂದ್ರೆ ಅದೇ ಓಂಕಾರ. ಓಂಕಾರದಿಂದನೇ ಎಲ್ಲ ಅಕ್ಷರಗಳು ಉದ್ಭವ ಆಗಿದೆ. ಓಂಕಾರ ಎನ್ನೋದು ಎಲ್ಲ ಅಕ್ಷರಗಳ ನಾಮರೂಪ, ಎಲ್ಲವುಗಳ ನಾಮರೂಪನೇ ಓಂಕಾರ ಅಂತಲೂ ಹೇಳಬಹುದು. ಓಂಕಾರ ವ್ಯಕ್ತ ಮತ್ತು ಅವ್ಯಕ್ತಕ್ಕೆ ಸೇತುವೆಯಾಗಿದೆ. ಮತ್ತೊಂದು ಹೇಳಬೇಕಂದ್ರೆ ಸಗುಣ ಮತ್ತು ನಿರ್ಗುಣಕ್ಕೆ ಚಿಹ್ನೆನೇ ಓಂಕಾರ. ಓಂಕಾರ ಎನ್ನೋದು ಪರಬ್ರಹ್ಮ ಸ್ವರೂಪ. ಓಂಕಾರ ಎನ್ನೋದೇ ಅಕ್ಷರ ಬ್ರಹ್ಮ. ಓಂಕಾರ ಎನ್ನೋದೇ ಪರಮಾತ್ಮ ಸ್ವರೂಪ. ಓಂಕಾರ ಸಂಪೂರ್ಣ ಬ್ರಹ್ಮಾಂಡವನ್ನೇ ಆವರಿಸಿದೆ. ಹಿರಣ್ಯಗರ್ಭನಿಂದ ಪ್ರಪ್ರಥಮವಾಗಿ ಹೊರಹೊಮ್ಮಿದ ನಾದ ಓಂಕಾರ. ಓಂಕಾರವನ್ನು ವೇದದ ಉದ್ಘೋಷ ಅಂತಾನೆ ಹೇಳ್ತಾರೆ. ಸೂರ್ಯನಿಂದ ಹೊರಹೊಮ್ತಾ ಇರೋ ನಾದ ಕೂಡ ಓಂಕಾರ ಅಲ್ವಾ? ಅಷ್ಟೇ ಅಲ್ಲ, ನಮ್ಮೊಳ ನಮ್ಮೊಳಗಿನ ಸೂಕ್ಷ್ಮ ನಾದ ಕೂಡ ಓಂಕಾರ ಆಗಿದೆ. ನಮ್ಮ ರಕ್ತ ಪರಿಚಲನೆಯ ನಾದ ಓಂಕಾರ ಆಗಿದೆ. ಓಂಕಾರದ ಉಚ್ಚಾರಣೆಯಿಂದ ನಮ್ಮ ಸೂಕ್ಷ್ಮ ನರತಂತುಗಳು ಜಾಗೃತವಾಗುತ್ತೆ, ಸಚೇತನಗೊಳ್ಳುತ್ತೆ ಅಂತ ಹೇಳ್ತಾರೆ. ಓಂಕಾರವನ್ನು ನಾವು ಪ್ರತಿನಿತ್ಯ ಉಚ್ಚರಿಸೋದ್ರಿಂದ, ಓಂಕಾರ ಧ್ಯಾನವನ್ನು ಮಾಡೋದ್ರಿಂದ ನಮ್ಮ ಸಕಲ ರೀತಿಯ ಆರೋಗ್ಯ ಉತ್ತಮಗೊಳ್ಳುತ್ತೆ, ಆರೋಗ್ಯ ನಮ್ಮಲ್ಲಿ ವೃದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಸರಿ, ಯಾಕಿನ್ನು ತಡ? ಹಾಗಿದ್ರೆ ಧ್ಯಾನವನ್ನು ಮಾಡೋಣವಾ? ಸುಖ ಸ್ಥಿರಾಸನದಲ್ಲಿ ಕುಳಿತುಕೊಳ್ಳಿ. ಎರಡು ಕೈಗಳನ್ನು ಒಂದರೊಳಗೊಂದು ಈ ರೀತಿ ಬೆಸೆದು ತೊಡೆಗಳ ಮೇಲಿಟ್ಕೊಳ್ಳಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ಸಹಜವಾಗಿ ಸ್ವಾಭಾವಿಕವಾಗಿ ನಡೀತಾ ಇರುವ ಉಸಿರಾಟವನ್ನು ಗಮನಿಸೋಣ. ಸಂಪೂರ್ಣ ಆಕಾಶವನ್ನು ಆವೃತವಾಗಿರುವ ಓಂಕಾರ, ಸಂಪೂರ್ಣ ಬ್ರಹ್ಮಾಂಡವನ್ನು ತುಂಬಿರುವ ಓಂಕಾರದ ನಾದವನ್ನು ನಮ್ಮೊಳಗಡೆ ಸ್ವೀಕರಿಸೋಣ. ಸಹಜ ಉಸಿರಾಟದ ಮೂಲಕ ನಮ್ಮ ಶರೀರವನ್ನು ಸ್ಥಿರಗೊಳಿಸೋಣ, ಮನಸ್ಸನ್ನು ಸ್ಥಿರಗೊಳಿಸೋಣ.
ನಾನು ಹೇಳುವ ಒಂದೊಂದು ಓಂಕಾರವನ್ನು ಒಂದೊಂದು ಸ್ಥಿತಿಯಲ್ಲಿ ಸ್ವೀಕರಿಸುತ್ತಾ ನಮ್ಮೊಳಗಿನ ಚೈತನ್ಯವನ್ನು ಜಾಗೃತಗೊಳಿಸೋಣ. ಮೊದಲ ಓಂಕಾರವನ್ನು ಶರೀರ ಮತ್ತು ಪ್ರಾಣಸ್ಥಿತಿಯಲ್ಲಿ ಸ್ವೀಕರಿಸೋಣ. ನಮ್ಮ ನರ ನಾಡಿಗಳಲ್ಲಿ, ಅಂಗಾಂಗಗಳಲ್ಲಿ, ಕಣ ಕಣಗಳಲ್ಲಿ, ಅಣು ಪರಮಾಣುಗಳಲ್ಲಿ ಓಂಕಾರದ ಮೂಲಕ ಹೊರಹೊಮ್ಮುವ ಸೂಕ್ಷ್ಮ ಕಂಪನಗಳನ್ನು ಸ್ವೀಕರಿಸೋಣ. ಎರಡನೇ ಓಂಕಾರವನ್ನು ನಮ್ಮ ಮನಸ್ಥಿತಿಯಲ್ಲಿ ಸ್ವೀಕರಿಸೋಣ. ನಮ್ಮ ಮನಸ್ಥಿತಿಯಲ್ಲಿನ ನಕಾರಾತ್ಮಕತೆಯನ್ನು ಹೊರಹಾಕಿ ನಮ್ಮೊಳಗಡೆ ಸಕಾರಾತ್ಮಕ ಚೈತನ್ಯವನ್ನು ಜಾಗೃತಗೊಳಿಸಲು ಓಂಕಾರದ ಸೂಕ್ಷ್ಮ ತರ ತರಂಗಗಳನ್ನು ನಮ್ಮ ಮನಸ್ಥಿತಿಯಲ್ಲಿ ಸ್ವೀಕರಿಸೋಣ.
ಮೂರನೇ ಓಂಕಾರವನ್ನು ಬುದ್ಧಿಯ ಸ್ಥಿತಿಯ ಮೂಲಕ ಆತ್ಮಸ್ಥಿತಿಯಲ್ಲಿ ಸ್ವೀಕರಿಸೋಣ. ಧ್ಯಾನದ ಮೂಲಕ, ಓಂಕಾರದ ಮೂಲಕ ಜಾಗೃತಗೊಂಡಿರೋ ನಮ್ಮೊಳಗಿನ ದಿವ್ಯ ಚೈತನ್ಯವನ್ನು ಕಾಂತಿಯ ರೂಪದಲ್ಲಿ ಗಮನಿಸೋಣ. ಆ ದಿವ್ಯ ಕಾಂತಿಯನ್ನು ನಮ್ಮ ಆತ್ಮಸ್ಥಿತಿಯ ಮೂಲಕ ಒಂದೊಂದೇ ಸ್ಥಿತಿಯಲ್ಲಿ ವಿಸ್ತರಿಸೋಣ. ಬುದ್ಧಿಯ ಸ್ಥಿತಿಯಲ್ಲಿ, ಜ್ಞಾನದಲ್ಲಿ ವಿಸ್ತರಿಸೋಣ. ಮನಸ್ಥಿತಿಯಲ್ಲಿ, ಪ್ರಶಾಂತತೆಯಲ್ಲಿ ವಿಸ್ತರಿಸೋಣ. ಪ್ರಾಣಸ್ಥಿತಿಯಲ್ಲಿ, ಪ್ರಾಣ ಚೈತನ್ಯದಲ್ಲಿ ವಿಸ್ತರಿಸೋಣ. ಶರೀರ ಸ್ಥಿತಿಯಲ್ಲಿ, ಆರೋಗ್ಯದಲ್ಲಿ ವಿಸ್ತರಿಸೋಣ. ನಿಧಾನವಾಗಿ ಧ್ಯಾನದಿಂದ ಹೊರಬನ್ನಿ. ಐದು, ನಾಲ್ಕು, ಮೂರು, ಎರಡು, ಒಂದು, ಸೊನ್ನೆ. ಎರಡು ಕೈಗಳನ್ನು ಕಣ್ಣುಗಳ ಮೇಲಿಡಿ. ನಿಧಾನವಾಗಿ ಅಂಗೈಗಳನ್ನು ನೋಡ್ತಾ ಕಣ್ಣುಗಳನ್ನು ಬಿಡಿ. ಈ ಧ್ಯಾನದ ಸಂಪೂರ್ಣ ಪ್ರಯೋಜನವನ್ನು ಪಡ್ಕೋಬೇಕಂದ್ರೆ ಈ ಧ್ಯಾನವನ್ನು ಇಪ್ಪತ್ತೊಂದು ದಿವಸ ಪ್ರತಿ ದಿವಸ ಮಾಡಿ. Thank you.